ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮೆಟ್ಟಿ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ತಲಾತಳ ರಸಾತಳ ಮಹಾತಳ ಪಾತಾಳಗಳೆಲ್ಲವನ್ನು ಬರಿ ಮುಷ್ಟಿಯಲ್ಲಿ ಹಿಡಿದಿಟ್ಟ ಪರಾಕ್ರಮಶಾಲಿ. ಈ ಪರಾಕ್ ಅನ್ನೋ ಕಡೆ ನಿಲ್ಲಿಸ್ಬೇಕೇಕೆ? ಯಾಕೆ ಅಂದ್ರೆ ಆಡುವ ಭಾಷೆಗೆ ಅದು ಅರ್ಥ ಆಗುತ್ತೆ. ಅತಳ ವಿತಳ ಸುತಳ ತಳತಳ ಅಂತ ನಿಮ್ಗೆ ಅರ್ಥ ಆಗೋ ತನಕ ಕಾಯ್ಬಾರ್ದು. ಅರ್ಥ ಆಗ್ಲಿ ತಾಳು ಮುಂದಿನ ಹೇಳ್ತೀನಿ ಅಂತ ಒಂದೊಂದು ಒಂದೊಂದು ಅರ್ಥ ಮಾಡ್ಕೊಳ್ಳಿ. ಸಪ್ತ ಲೋಕಗಳಿವೆ, ಅದರಲ್ಲಿ ಅತಳ ಅನ್ನೋದೊಂದು, ಸುತಳ ಅನ್ನೋದೊಂದು, ಮಹಾತಳ ಅಲ್ಲ, ಅತಳ ವಿತಳ ಸುತಳ ತಳಾತಳ ಮಹಾತಳ ರಸಾತಳ, ಆರಾದ್ವಾ ಏಳಾದ್ವಾ ಗೊತ್ತಿಲ್ಲ, ಒಂದ್ ಬಿಟ್ಟವ್ರು ಪರವಾಗಿಲ್ಲ, ನೀವು ಸುಮ್ಮನೆ ಬಿಡ್ತೀರಿ. ಅತಳ ವಿತಳ ಸುತಳ ತಳಾತಳ ಮಹಾತಳ ರಸಾತಳ ಪಾತಾಳಗಳೆಲ್ಲವನ್ನು ಬರಿಮುಷ್ಟಿಯಲ್ಲಿ ಹಿಡಿದಿಟ್ಟ ಪರಾಕ್ರಮಶಾಲಿ ರಾಜ್ಕುಮಾರ್. ಯಾಕೆ ನಮ್ಮ ಮನಸ್ಸಿಗೆ ತಾಕ್ತಾರೆ ಅಂದ್ರೆ ಅವ್ರಿಗೆ ಭಾಷೆಯ ಲಯ ಗೊತ್ತು, ಆಡುವ ಲಯ ಗೊತ್ತು. ಅದ್ಯಾತಕ್ಕೆ ನಮ್ಗೆ ಸೋಜಿಗವಾಗಿ ಕಾಣಿಸುತ್ತೆ. ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈ ಪಂಕ್ಚುಯೇಷನ್, ಈ ಇಂಟೋನೇಷನ್ ಯಾಕೆ ಬೇಕು ಇದಕ್ಕೆ? ಯಾಕೆ ಬೇಕು? ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಈ ಪಾರ್ಥನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಈ ಪಾಸಿಂಗ್ ಇದೆಯಲ್ಲ, ಈ ಲಯ ಇದೆಯಲ್ಲ, ಈ ಶ್ರುತಿ ಇದೆಯಲ್ಲ, ಯಾಕೆ ಬೇಕಿದು? ಯಾಕೆ ಬೇಕು ಅಂದ್ರೆ ನಮ್ಮ ದನಿಗಳು ಅದನ್ನೆಲ್ಲ ಆಡೋದಕ್ಕೆ ಶಕ್ತಿ ಇರ್ತವೆ, ನಾವು ಉಪಯೋಗಿಸ್ಕೊಂಡಿರೋದಿಲ್ಲ. ಸುಮ್ಮನೆ ಒಂದು ಸಿನಿಮಾ ಹಾಡಿನ ಉದಾಹರಣೆ ಹೇಳ್ತೀನಿ, ಯಾಕೆ ಇವೆಲ್ಲ ಸೋಜಿಗ ಅಂತ ಅನ್ಸುತ್ತೆ ನನಗೆ ಅಂತ. ಕನ್ನಡದಲ್ಲಿ ಒಂದು ಹಾಡಿದೆ, SP Balasubrahmanyam ಹಾಡಿದ ಅದನ್ನ ಸಿನಿಮಾ ಹಾಡು. ನೂರು ಕಣ್ಣು ಸಾಲದು ನಾನಿನ್ನ ನೋಡಲು, ನೂರಾರು ಮಾತು ಸಾಲದು ಈ ಅಂದ ಬಣ್ಣಿಸಲು, ನೂರು ಕಣ್ಣು ಸಾಲದು. ಈ ಹಾಡು ಟ್ಯೂನ್ ಕೊಟ್ಟಾಗ GK Venkatesh music director, Uday Shankar ಹಾಡು ಬರೀತಾ ಇದ್ರು. ಅವರು ಬಾರೆ ನನ್ನ ಮೋಹಿನಿ ಅಂತ ಬರುತ್ತೆ ಮೊದಲನೇ ಸಾಲು. ಮ್ಯೂಸಿಕ್ ಡೈರೆಕ್ಟರ್ಗೆ ಸಂಗೀತದ ಬೇರೆ ಸುಳಿಗಳು ಗೊತ್ತಿರ್ತವೆ. ಅವ್ರು ಹೇಳಿದ್ರು ಉದಯ್ ಶಂಕರ್ಗೆ, ಉದಯ್ ಶಂಕರ್ ಇದು ಮಂದ್ರ ಸಂಚಾರ ಆದ್ರಿಂದ ಈ ಹಾಡು ಮಂದ್ರದಲ್ಲಿ ಉಕಾರ ಚೆನ್ನಾಗಿ ಕೇಳಿಸುತ್ತೆ, ಮಂದ್ರದಲ್ಲಿ ಉಕಾರ ಚೆನ್ನಾಗಿ ಕೇಳಿಸುತ್ತೆ, ಆದ್ರಿಂದ ಉಕಾರದಲ್ಲಿ ಪದ್ಯ ಬರೀರಿ. ಊ ಅಂತ ಶುರು ಆಗ್ಬೇಕು. ಅವಾಗ ಅವರು ಎಷ್ಟು ಬ್ರಿಲಿಯಂಟಾಗಿ ಬರೀತಾರೆ ನೋಡಿ. ನೂರು ಕಣ್ಣು ಸಾಲದು, ಎಲ್ಲ ಅಕ್ಷರಗಳು ಉಕಾರನೇ. ನಾನಿನ್ನ ನೋಡಲು ನೂರಾರು ಮಾತು ಸಾಲದು, ಈ ಅಂದ ಬಣ್ಣಿಸಲು ನೂರು ಕಣ್ಣು ಸಾಲದು. ನಮ್ಗೆ ಈ ಹಾಡು ಚೆನ್ನಾಗಿದೆ ಅನ್ಸುತ್ತೆ, ಯಾಕೆ ಚೆನ್ನಾಗಿದೆ ಅಂತ ಗೊತ್ತಾಗಲ್ಲ ಒಂದೊಂದ್ಸಲ.